ನೀವು ಕೇಳಿದ್ದು ನಾವು ಹೇಳಿದ್ದು. ಶುರು ಮಾಡೋಣ ಪ್ರಶ್ನೋತ್ತರ. ನೀವು ಬರೆದಂಥ ಪತ್ರವನ್ನು ಈಗ ಓದ್ತೀನಿ. ನಿಮ್ಮ ಸಮಸ್ಯೆಯನ್ನು ಅಮ್ಮನಿಗೆ ಹೇಳ್ತೀನಿ, ನಿಮ್ಮ ಪ್ರಶ್ನೆ ಏನು ಅಂತ ಅಮ್ಮನಿಗೆ ಹೇಳ್ತೀನಿ. ಅಮ್ಮ ಅದಕ್ಕೆ ಪರಿಹಾರವನ್ನು ಉತ್ತರವನ್ನು ಕೊಡ್ತಾರೆ. ಶುರು ಮಾಡೋಣ. ಅಮ್ಮ ನಮಸ್ಕಾರ. ಅಮ್ಮ, ನಮ್ಮ ಅಭಿಮಾನಿಯ ಒಂದು ಪತ್ರ ಓದುವ ಸಮಯ. ನಮಸ್ತೆ ಚಂದ್ರು ಸರ್ ಮತ್ತು ಗೌರಿ ಅಮ್ಮ. ನನ್ನ ಮಗನಿಗೆ ಆರು ವರ್ಷ. ಕಳೆದ ಐದು ವರ್ಷದಿಂದ ಅವನಿಗೆ ಖಾರ ಅಂದರೆ ಅಲರ್ಜಿ. ನಾವು ಎಲ್ಲ ರೀತಿ ಪ್ರಯತ್ನ ಮಾಡಿದ್ದೇವೆ. ಊಟದಲ್ಲಿ ಒಂದು ಪರ್ಸೆಂಟ್ ಖಾರ ಇದ್ರೂ ಊಟ ಬೇಡ ಅಂತಾನೆ. ನಾಲಿಗೆಗೆ ಸ್ವಲ್ಪ ಖಾರ ತಾಗಿದ್ರೂ ಕಣ್ಣಲ್ಲಿ ನೀರು ಬರುತ್ತೆ. ದಯವಿಟ್ಟು ಇದಕ್ಕೇನಾದ್ರು ಪರಿಹಾರವನ್ನು ತಿಳಿಸಿ ಅಂತ ಬರ್ದಿದ್ದಾರೆ.
ಟೇಸ್ಟ್ ಬಡ್ಸಲ್ಲಿ ಸ್ವಲ್ಪ ಸಮಸ್ಯೆ ಇರ್ತಕ್ಕಂಥದ್ದು. ಅದು ಅವರಿಗೆ ಖಾರದ ಅಂಶ ಅನ್ನೋದು ಮಕ್ಕಳಿಗೆ ಗೊತ್ತೇ ಇರೋದಿಲ್ಲ ಅಂತ ಇಟ್ಕೊಳ್ಳಿ. ಮೊದಲು ಮೊದಲು ತಿನ್ನಿಸುವಾಗ ಇದು ಖಾರ ಯಾವುದು, ಉಪ್ಪು ಯಾವುದು, ಸಿಹಿ ಯಾವುದು ಯಾವ ಮಕ್ಕಳಿಗೂ ಗೊತ್ತಿರಲ್ಲ. ಆದರೆ ಸೆನ್ಸ್ ಆಗತ್ತೆ. ಇದರಲ್ಲಿ ಈ ಥರ ಆಗ್ತಾ ಇದೆ ಅಂತಂದರೆ ಇದೊಂದು ಡಿಫಿಷಿಯನ್ಸಿ. ಹಾಗಾಗಿ ಮಕ್ಕಳಿಗೆ ಕೆಲವು ರಸಗಳು ಇಷ್ಟ ಆಗೋದಿಲ್ಲ. ಕೆಲವು ಮಕ್ಕಳು ಹುಳಿ ಅಂದರೆ ಹತ್ತಿರಕ್ಕೆ ಸೇರಿಸಲ್ಲ. ಕೆಲವು ಮಕ್ಕಳು ನಿಂಬೆಹಣ್ಣು ಮಾವಿನಕಾಯಿ ಎಲ್ಲ ಚಪ್ಪರ್ಸ್ಕೊಂಡು ತಿಂತಾರೆ. ಅವ್ರ ಮಖ ನೋಡಿದ್ರೆ ಮಖ ಕೂಡ ಹಿಂಗೆ ಸಿಂಡ್ರಿಸಲ್ಲ, ಹಂಗೆ ತಿಂತಾರೆ. ಹಾಗಾಗಿ ಕೆಲವು ಮಕ್ಕಳಿಗೆ ಕೆಲವು ರುಚಿ ತುಂಬ ಇಷ್ಟ ಆಗುತ್ತೆ, ಕೆಲವು ಇಷ್ಟ ಆಗೋದಿಲ್ಲ. ಅದಕ್ಕೆಲ್ಲನೂ ಕೂಡ ಶರೀರದಲ್ಲಿರ್ತಕ್ಕಂತಹ ಜೀವಸತ್ವಗಳ ಒಂದು ಕೊರತೆಯೇ ಕಾರಣ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಒಣದ್ರಾಕ್ಷಿಯನ್ನು ತೆಗೆದುಕೊಳ್ಳಿ. ಒಣದ್ರಾಕ್ಷಿಯನ್ನು ಪ್ರತಿನಿತ್ಯ ರಾತ್ರಿ ಹತ್ತು ಒಣದ್ರಾಕ್ಷಿಯನ್ನು ಚೆನ್ನಾಗಿ ತೊಳೆದು ನೀರು ಚೆಲ್ಲಿ ಒಳ್ಳೆ ನೀರನ್ನು ಹಾಕಿ ಮುಚ್ಚಿಡಿ. ಬೆಳಿಗ್ಗೆ ಅದನ್ನು ಚೆನ್ನಾಗಿ ಕಿವುಚಿಯೋ ಮಿಕ್ಸಿ ಮಾಡಿಯೋ ಅದನ್ನು ಜ್ಯೂಸ್ ಥರ ಮಾಡಿ ಒಂದು ಅರ್ಧ ಚಮಚ ಜೇನುತುಪ್ಪ ಹಾಕಿ ಮಿಶ್ರ ಮಾಡಿ ಕುಡಿಸ್ತಾ ಬನ್ನಿ. ಒಂದು ತಿಂಗಳು ಕುಡಿಸಿ. ತದನಂತರದಲ್ಲಿ ಸ್ವಲ್ಪ ಯಾವುದಾದ್ರೂ ಅಡಿಗೆಗೆ ಒಂಚೂರು ಪೆಪ್ಪರ್ ಹಾಕಿ, ಅಂದರೆ ಕಾಳು ಮೆಣಸು ಪುಡಿ ಹಾಕಿ. ಹಸಿಮೆಣಸಿನ್ಕಾಯಿ ಖಾರ, ಒಣಮೆಣಸಿನ್ಕಾಯಿ ಖಾರ ಹಾಕಬೇಡಿ ಮೊದಲು ಮೊದಲು. ನಾವು ಯಾವಾಗಲೂ ಮಕ್ಕಳಿಗೆ ರಾಗಿ ಸರಿ ಅದೆಲ್ಲ ಪ್ರಾರಂಭ ಮಾಡುವ ಹಂತದಲ್ಲಿ ಒಂದು ಚಿಟಿಕಿ ಸೈಂಧವ ಲವಣ, ಒಂದು ಚೂರು ಕಾಳು ಮೆಣಸು ಪುಡಿಯನ್ನು ಹಾಕಿ ಅಭ್ಯಾಸ ಮಾಡಿಸೋದಕ್ಕೆ ಶುರು ಮಾಡುವಂಥದ್ದು. ಅದೇ ರೀತಿ ನೀವು ಶುರು ಮಾಡಿ. ಏನನ್ನ ಮಾಡ್ತೀರೋ ಅದಕ್ಕೆ ಒಂದು ಚೂರು ಕಾಳುಮೆಣಸು ಪುಡಿಯನ್ನು ಹಾಕಿ ಪ್ರಾರಂಭ ಮಾಡಿ. ಅದು ಒಗ್ಗುತ್ತಾ ಬರುತ್ತೆ. ಆಮೇಲೆ ದಿನಕ್ರಮೇಣ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡಿ ಒಗ್ಗಿಸ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಮೊದಲು ಮಾಡಬೇಕಾಗಿರೋದು ದ್ರಾಕ್ಷಿ, ಒಣ ದ್ರಾಕ್ಷಿಯನ್ನು ಚೆನ್ನಾಗಿ ಕಿವಿಚಿ ರಸ ತೆಗೆದು ಕುಡಿಸಿ.